ಹಾಯ್ ಸ್ನೇಹಿತರೆ, kutumbastare, ನಮಸ್ಕಾರ. ಇವತ್ತು ಒಂದು ಚಿರುಮುರಿ ಮಾಡ್ತಾಯಿದ್ದೀವಿ, ಎಗ್ ಚಿರುಮುರಿ ಮಾಡ್ತಾಯಿದ್ದೀವಿ. ಆನಿಯನ್, ಈರುಳ್ಳಿ, ಟೊಮಾಟೊ, ಕ್ಯಾರೆಟ್, ನಿಪ್ಪಟ್ಟು, ಮಿಕ್ಸರು, ಚಕ್ಲಿ ಪುಡಿ, 3 ಎಗ್ಗು, ಎಗ್ ಚಿರುಮುರಿ. ನೋಡಿ ಸ್ನೇಹಿತರೆ, ಎಗ್ ಹಾಕ್ಕೊಳ್ತಾ ಇದ್ದೀನಿ, ತುರ್ಕೊಂತಾ ಇದ್ದೀನಿ. ಓಕೆ, ನೋಡಿ ಸ್ನೇಹಿತರೆ, 3 ಎಗ್ಗು ತುರ್ಕೊಂಡಿದ್ದೀನಿ. ನಿಪ್ಪಟ್ಟು ಹಾಕೊಂತ ಇದ್ದೀನಿ, ಒಂದು ಐದು ನಿಪ್ಪಟ್ಟು ಹಾಕ್ಕೊಂಡಿದ್ದೀನಿ. ಒಂದು 100 ಗ್ರಾಮು ಚಕ್ಲಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. 150 ಗ್ರಾಮು ಮಿಕ್ಸರ್ ಹಾಕ್ಕೊಳ್ತಾ ಇದ್ದೀನಿ. ಒಂದು 200 ಗ್ರಾಮು ಟೊಮೊಟೊ, ಒಂದು 300 ಗ್ರಾಮು ಕ್ಯಾರೆಟ್, 100 ಗ್ರಾಮು ಈರುಳ್ಳಿ, ಒಂದು 3 ಮೊಟ್ಟೆ ತುರಿದಿರೋವಂಥ ಮೊಟ್ಟೆ, ಎಗ್ಗು ಚಿರುಮುರಿ. 1.5 ಟೀ ಸ್ಪೂನು ಖಾರದ ಪುಡಿ. ಸ್ನೇಹಿತರೆ, ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಗ್ ಚಿರುಮುರಿ ಮಾಡಿಕೊಂಡು ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. 2.5 ಲೀಟ್ರು ಪುರಿ ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಬೆಲ್ಲ, ಹುಣಸೆಹಣ್ಣು ಮಾಡಿರುವುದಂಥ ಮಿರಿಟಿಯಲ್ ಅಂದರೆ ಸ್ವೀಟು, ಯಾವುದೇ ಕಲ್ಲರ್ ಹಾಕ್ದಂಗೆ ಮಾಡ್ತಾಯಿದ್ದೀವಿ ಮನೆಯಲ್ಲೇ. ಓಕೆ, ನೋಡಿ ಸ್ನೇಹಿತರೆ, ಚಿರುಮುರಿ ರೆಡಿ ಆಯಿತು. 5 ನಿಮಿಷದಲ್ಲೇ ಮಾಡುವಂಥ ಚಿರುಮುರಿ. ಅದಕ್ಕಿಂತ ಮನೆಯಲ್ಲೇ ಮಾಡಿ ತಿನ್ಕೊಳ್ಳಿ. ಇಂಗ್ರೀಡಿಯೆಂಟ್ಸ್ ಏನು ಬೇಕೆಲ್ಲ ಹಾಕಿದ್ದೀನಿ. ಈ ಥರ ಚೆನ್ನಾಗಿ ಮಾಡ್ಕೊಳ್ಳಿ, ತಿಂತಾಯಿರಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಚಿರುಮುರಿ. ನೋಡಿ ಸ್ನೇಹಿತರೆ, ಚಿರುಮುರಿ ರೆಡಿ ಆಯಿತು. ಈಗ ಬೇಟಿಂಗ್ ಮಾಡೋದಕ್ಕೆ ಸ್ಟಾರ್ಟ್ ಆಗಿದೆ. ಬನ್ನಿ ಸ್ನೇಹಿತರೆ, ಎಲ್ಲ ತಿನ್ನೋಣ. ಓಕೆ. ಗಗನಿ, ಚಿರುಮುರಿ ಹೆಂಗಿದೆಯಮ್ಮ?
ಚೆನ್ನಾಗಿದೆ.
ನೋಡು, ಒಂದು ಸ್ವಲ್ಪ ತಿನ್ ನೋಡಮ್ಮ, ಹೇಗಿದೆ ಟೇಸ್ಟು?
ಚೆನ್ನಾಗಿದೆ.
ಎಲ್ಲರಿಗೂ ಕೊಡ್ಲಾ?
ಹ್ಞೂ.
ಚೆನ್ನಾಗಿ ಟೇಸ್ಟ್ ಇದೆಯಾ?
ಹ್ಞೂ.
ಓಕೆ.
ಸಬ್ಸ್ಕ್ರೈಬ್ ಮಾಡಿಕೊಡಿ, ಲೈಕ್ ಮಾಡಿ, ಲೈಕ್ ಮಾಡಿ,
ಶೇರ್ ಮಾಡಿ.
ಶೇರ್ ಮಾಡಿ.
Thank you, bye bye ಮಾಡು.
Thank you, bye bye.
ಬಾಯ್ ಮಾಡಿ ಅಂತ ಈ ಕಡೆ ನೋಡು.
ಬಾಯ್.
ಓಕೆ.